ಈ ಕಿಡ್ನಾಪ್ ಬಗ್ಗೆ ನಿಮಗೆ ಅನಿಸಿಕೆ ಏನಿದೆ? ಹಣಕಾಸಿಗೋಸ್ಕರ ಕಿಡ್ನಾಪ್ ಮಾಡಿರೋದು ನೋಡಿದ್ದೀವಿ, ಇಲ್ಲ ಹುಡುಗ ಯಾವುದೋ ಒಂದು ಹುಡುಗಿ ಮೇಲೆ ಆಸೆ ಇದ್ದು ಕಿಡ್ನಾಪ್ ಮಾಡಿರೋದು ನೋಡಿದ್ದೀವಿ, ಸುಮಾರು ಥರದ ಕಿಡ್ನಾಪ್ ಕೇಳಿದ್ದೀವಿ. ಆದರೆ ಇಲ್ಲಿ ಇನ್ನೊಂದು ಹೊಸ ಥರದ ಕಿಡ್ನಾಪ್ ಉಟ್ಕೊಂಡ್ಬಿಟ್ಟಿದೆ. ಪ್ರಪಂಚ ಎಷ್ಟು ಮುಂದುವರಿತಿದೆಯೋ ಅಷ್ಟೇ ಸಂಬಂಧಗಳು ಹಾಳಾಗಿ ಹೋಗ್ತಿದೆ ಅನ್ನೋದಕ್ಕೆ ಎಕ್ಸಾಂಪಲ್ ಈ ವಿಡಿಯೋ ಅಂತ ಅನಿಸುತ್ತೆ. ಒಂದು ಮಗುಗೋಸ್ಕರ ಒಂದು ತಂದೆ ತನ್ನ ಹೆಂಡ್ತಿನ ಕಿಡ್ನಾಪ್ ಮಾಡೋ ಸಮಯ ಬಂದಿದೆ, ಕಾಲ ಬಂದಿದೆ ಅಂದರೆ ನಮಗೆ ಆಶ್ಚರ್ಯ ಪಡಬೇಕಾಗಿಲ್ಲ ಅಂತ ಅನಿಸುತ್ತೆ. ಯಾಕಂದರೆ ಅಷ್ಟು ಚೆನ್ನಾಗಿ ಮುಂದುವರಿತಾ ಇದೆ ಕಾಲ. ಮುಂದುವರ್ದಂಗೆ ಮುಂದುವರ್ದಂಗೆ ಮನುಷ್ಯನ ಬುದ್ಧಿನೂ ಕೂಡ ಇಷ್ಟೊಂದು ಮುಂದುವರ್ಕೊಂಡು ಹೋಗ್ತಾ ಇದೆ. ಸಂಬಂಧಗಳಿಗೆ ಬೆಲೆನೇ ಇಲ್ಲ ಫಸ್ಟ್ ಆಫ್ ಆಲು. ಆದರೂ ಸ ಒಂದು ಪುಟ್ಟ ಮಕ್ಕಳಿಗೆ ಅಪ್ಪ ಅಮ್ಮ ಮುಂದಕ್ಕೆ ಸಿಗೋದು ಕಷ್ಟ ಆಗ್ಬಿಟ್ಟಿದೆ. ಇಲ್ಲ ಅಪ್ಪನ ಹತ್ರ ಇರಬೇಕು, ಇಲ್ಲ ಅಮ್ಮನ ಹತ್ರ ಇರಬೇಕು ಅನ್ನೋ ದಿನನೂ ಕೂಡ ಬರುತ್ತೆ ಅಲ್ವಾ? ನಮಸ್ಕಾರ ಎಲ್ರಿಗೂ. ನಮ್ಮ ಚಾನಲ್ನಲ್ಲಿ ನಿಮಗೋಸ್ಕರ ಒಂದು ಹೊಸ ಸುದ್ದಿನ ಮತ್ತೆ ತೊಗೊಂಬಂದಿದ್ದೀನಿ. ಎಲ್ಲರೂ ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ನ ಅಂತ ಹೇಳ್ತಾ ವಿಡಿಯೋ ಮುಂದುವರ್ಸೋಣ ಬನ್ನಿ. ಇದೊಂದು ವಿಶೇಷವಾಗಿ ನಡೆದಿದೆ, ನಮ್ಮ ಕರ್ನಾಟಕದಲ್ಲೇ, ಬೇರೆ ಎಲ್ಲೂ ನಡೆದಿಲ್ಲ, ನಮ್ಮ ಕಡೆನೇ ನಡೆದಿದೆ. ಗಂಡ ಹೆಂಡತಿ ಮದುವೆ ಆಗಿ ಮೂರು ವರ್ಷ ಆಗಿರುತ್ತೆ. ಒಂದು ಪುಟ್ಟ ಮಗಳಿರ್ತಾಳೆ. ಆ ಮಗಳಿಗೋಸ್ಕರ ಅಪ್ಪ ತನ್ನ ಹೆಂಡ್ತಿನ ಕಿಡ್ನಾಪ್ ಮಾಡಿ, ಅಂದರೆ ಅಪ್ಪ ಅಮ್ಮನ ಕಿಡ್ನಾಪ್ ಮಾಡೋ ಪರಿಸ್ಥಿತಿ ಬಂದ್ಬಿಟ್ಟಿದೆ ಅಂತ ಹೇಳ್ಬೋದು. ಹರ್ಷವರ್ಧನ್ ಅವರು ನಿರ್ಮಾಪಕರು, ಹಾಗೆಯೇ ನಮ್ಮ ಚೈತ್ರ ಬಂದ್ಬಿಟ್ಟು ಕಿರುತೆರೆ ನಟಿ ಅಂತ ಹೇಳ್ಬೋದು. ಇವರಿಬ್ರು ಮೂರು ವರ್ಷದ ಹಿಂದೆ ಪ್ರೀತಿಸಿ ಮದುವೆ ಆಗಿರ್ತಾರೆ. ಈ ಪ್ರೀತಿ ಮದುವೆ ಅನ್ನೋದಕ್ಕೆಲ್ಲ ಇತ್ತೀಚಿನ ದಿನಗಳಲ್ಲಿ ಯಾವುದೇ ಥರದ ವ್ಯಾಲ್ಯೂ ಉಳಿತಾ ಇಲ್ಲ, ಏನು ಉಳಿತಾ ಇಲ್ಲ ಅಂತ ಅನ್ನಿಸ್ತಾ ಇದೆ. ಬಟ್ ಇತ್ತೀಚಿನ ಮಗಳು ಮಕ್ಕಳು ಅದೇನು ಪಾಪ ಅವ್ರ ವಿಪರ್ಯಾಸನೋ ಏನೋ ಏನು ಅರ್ಥ ಆಗ್ತಾ ಇಲ್ಲ, ಮಕ್ಕಳು ಅನುಭವಿಸೋದಾಗಿದೆ. ಹೀಗೆ ಒಂದು ಪುಟ್ಟ ಮಗು ಇಟ್ಕೊಂಡಿರ್ತಾರೆ, ಡೈವರ್ಸ್ ಆಗುತ್ತೆ ಇಬ್ಬರಿಗೂ. ಆ ಮಗುನು ಆ ತಂದೆಗೆ ಬೇಕಾಗಿರುತ್ತೆ. ಒಂದು ಪುಟ್ಟ ಮಗಳು ಅಂದಮೇಲೆ ತಂದೆಗೆ ತುಂಬಾ ಪ್ರೀತಿಯಾಗಿರುತ್ತೆ. ಅದಕ್ಕೋಸ್ಕರ ಆ ತಂದೆ ಅವರ ಹೆಂಡ್ತಿನೇ ಕಿಡ್ನಾಪ್ ಮಾಡಬೇಕಾಗತ್ತೆ. ವಿಪರ್ಯಾಸ ಅಂತಂದರೆ ಕಿಡ್ನಾಪ್ ಮಾಡಿಬಿಟ್ಟು ಆ ಕೇಸಲ್ಲಿ ಸಿಗಾಕೊಂಡಿದ್ದಾರೆ ಅಂತ ಹೇಳ್ಬೋದು. ಆ ಮಗುಗೋಸ್ಕರ ಈ ಥರ ಒಂದು ರಿಸ್ಕ್ ತೊಗೊಂಡಿದ್ದಾರೆ ಅಂದರೆ ಅವರಿಬ್ಬರು ಸಂಬಂಧ ಎಲ್ಲಿಗೆ ಹೋಗಿ ತಲುಪಿರ್ಬೋದು. ದಯಮಾಡಿ ಎಲ್ಲ ಪೇರೆಂಟ್ಸ್ಗೂ ಒಂದು ಮಾತು ಹೇಳ್ತೀವಿ ಕೇಳಿ. ಇತ್ತೀಚಿನ ದಿನಗಳಲ್ಲಿ ಡೈವರ್ಸ್ ಅನ್ನೋದು ದೊಡ್ಡ ಮಹಾಮಾರಿ ಆಗ್ಬಿಟ್ಟಿದೆ. ಮೊದಲೆಲ್ಲ ಬೇರೆ ಬೇರೆ ಕಡೆ ಕೇಳ್ತಾ ಇದ್ವಿ, ಇವಾಗ ನಮ್ಮಲ್ಲೇ ಕೇಳ್ತಾ ಇದ್ವಿ. ಅಪ್ಪ ಅಮ್ಮನ ಮನಸ್ತಾಪಗಳು ಎಲ್ಲಿವರೆಗೂ ಹೋಗುತ್ತೆ ಅಂದರೆ ಮುಂದೆ ಮಕ್ಕಳಿಗೆ ನನ್ನ ಅಪ್ಪ ನಮ್ಮ ನಮ್ಮ ಅಂತ ಬೆಳೆಯೋದು ತುಂಬಾ ಕಮ್ಮಿ ಮಕ್ಕಳಾಗ್ಬಿಟ್ಟಿದ್ದಾರೆ ಇವಾಗ. ಯಾಕಂದರೆ ಸಿಂಗಲ್ ಪೇರೆಂಟು, ಒಬ್ಬರೇ ಒಬ್ಬರು, ಇಲ್ಲ ಅಮ್ಮನ ಹತ್ರ ಬೆಳಿಬೇಕು, ಇಲ್ಲ ಅಪ್ಪನ ಹತ್ರ ಬೆಳಿಬೇಕು ಅನ್ನೋ ಪರಿಸ್ಥಿತಿ ಬಂದಿರುತ್ತೆ. ಆದರೆ ಈ ದಿನಗಳಲ್ಲಿ ಏನಾಗ್ತಿದೆ, ಟೆಕ್ನಾಲಜಿ ಮುಂದುವರಿತಿದೆ, ಸಿಟಿಗಳು ಮುಂದುವರಿತಿದ್ದಾವೆ, ಮಾತಿನ ಬರಗಳು ಮುಂದುವರಿತಿದೆ, ಫುಲ್ಲು ಫ್ಯಾಷನ್ನಿಂದ ಹಿಡಿದು ಎಲ್ಲಿವರೆಗೂ ತೊಗೊಂಡ್ರು ಫಾರಿನ್ ಆಗ್ತಿದೆ.
ಆದರೆ ಕೆಲವೊಂದು ಫಾರಿನ್ ಬುದ್ಧಿಗಳನ್ನೂ ಜನಗಳು ಅಳವಡಿಸ್ಕೊಳ್ದೆ ಬಿಡ್ತಾ ಇಲ್ಲ ಅಂತ ಅನಿಸುತ್ತೆ. ಈ ಡಿವೋರ್ಸು ಇದೆಲ್ಲ ನಾವು ಕೇಳ್ಪಟ್ಟಿಲ್ಲ ಅಂತ ಮುಂದೆ ಹಿಂದಿನ ಕಾಲದವ್ರು ಹೇಳೋರು. ಈಗಿನವರು ಓ ಡಿವ ಡೈವರ್ಸ್ ಆಯಿತಾ, ಓ ಪರವಾಗಿಲ್ಲ ಅಂದ್ಕೊಡಂಗಾಗಿದೆ. ಆದರೆ ಇದೆಲ್ಲ ಏನಂದರೆ ಮಕ್ಕಳ ಮೇಲೆ ಪರಿಣಾಮ ಬೀಳುತ್ತೆ. ದಯವಿಟ್ಟು ಈ ವಿಡಿಯೋನ ನಿಮಗೋಸ್ಕರನೇ ಮಾಡಿದ್ದೀವಿ ಅಂತ ಅಂದ್ಕೊಳ್ಳಿ. ಮನೇಲಿ ಕೆಲವೊಂದು ಮನಸ್ತಾಪಗಳು ಬರ್ಬೋದು, ಆದರೆ ಮಕ್ಕಳಿಗೋಸ್ಕರ ಹೊಂದ್ಕೊಂಡೋಗಿ. ಮಕ್ಕಳನ್ನ ನಿಮ್ಗೆ ಬಿಟ್ಟಿರೋಕ್ಕೂ ಆಗಲ್ಲ, ಮಕ್ಕಳು ನಿಮ್ಮನ್ನು ಬಿಟ್ಟಿರೋದಕ್ಕೂ ಆಗಲ್ಲ. ಇಂಥ ಪರಿಸ್ಥಿತಿಗೆ ಸಿಕ್ಕಾಕೊಳ್ಳೋ ಬದಲು ಆದಷ್ಟು ಒಳ್ಳೆ ರೀತಿಯಲ್ಲಿ ಏನು ಸಮಾಜದಲ್ಲಿ ಒಳ್ಳೆಯವರಾಗಿ ಬದುಕಿದ್ರೇ ತುಂಬ ಒಳ್ಳೆಯದು ಅಂತ ನನಗನ್ಸುತ್ತೆ. ಈ ಥರ ಪರಿಸ್ಥಿತಿನಲ್ಲಿ ಆ ತಂದೆ ಏನು ಮಾಡಬೇಕಿತ್ತು? ಕಿಡ್ನಾಪ್ ಮಾಡೋದು ತಪ್ಪು, ಅದರಲ್ಲೂ ತನ್ನದೇ ಹೆಂಡ್ತಿನ ಕಿಡ್ನಾಪ್ ಮಾಡೋದು ತಪ್ಪು. ಆದರೆ ಈ ಪರಿಸ್ಥಿತಿಗೆ ನಿಂತ್ಕೊಳಕ್ಕೆ ಯಾಕೆ ಇಷ್ಟು ಹೋಗ್ಬಿಟ್ಟಿದೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಸಂಬಂಧಗಳಿಗೆ ಅದರದ್ದೇ ಆದ ಮಹತ್ವ ಇರುತ್ತೆ. ಅದರಲ್ಲಿ ಮಕ್ಕಳು ಅಪ್ಪ ಅಮ್ಮ ಸಂಬಂಧ ಅಂತೂ ತುಂಬ ದೊಡ್ಡದು. ಆ ಫೀಲ್ನ, ಮಕ್ಕಳು ಫೀಲ್ನ ಏನು ಅಪ್ಪ ಅಮ್ಮಂಗೆ ಏ ದುಡ್ಡು ಕೊಟ್ಟರೆ ತೊಗೊಳಕ್ಕಾಗತ್ತಾ? ಬೇರೆಯವ್ರು ಯಾರಾದ್ರು ಕೊಡೋದಕ್ಕಾಗತ್ತಾ? ಒಂದು ಎಳೆ ಮಗು ಫೀಲು, ಒಂದು ಮಗಳು, ಒಂದು ಪುಟ್ಟ ಮಗಳು ತಂದೆಗೊಂದು ಎತ್ಕೊಂಡ ಫೀಲ್ ಕೊಡುತ್ತಲ್ಲ, ಅದು ಬೇರೆ ಹಣಕಾಸು ಕೊಟ್ಟರೆ ಸಿಗುತ್ತಾ? ಏನೇ ಇರ್ಬೋದು, ಅವರಿಬ್ಬರ ಮಧ್ಯೆ ಮನಸ್ತಾಪ ಎಂಥದ್ದೇ ಇರ್ಬೋದು, ಅದನ್ನು ಹೋಗ್ಸೋದಕ್ಕೆ ಇನ್ಯಾರು ಬಂದು ಅದನ್ನು ಕೊಡೋದಕ್ಕಾಗತ್ತಾ? ದಯವಿಟ್ಟು ಯಾರನ್ನು ತಮ್ಮ ಕುಟುಂಬಕ್ಕಿಂತ ಹೆಚ್ಚು ಅಂತ ಯಾವುದ್ರಿಂದನೂ ಹೋಗಬೇಡಿ. ಮತ್ತು ಕುಟುಂಬದಲ್ಲಿ ಸಿಗದೇ ಇರೋದು ಬೇರೆ ಎಲ್ಲ ಕಡೆ ಬೇರೆ ಕಡೆ ಸಿಗುತ್ತೆ ಅನ್ನೋದು ನಿಜವಾಗ್ಲೂ ಸುಳ್ಳು. ಇರೋ ಕುಟುಂಬನ ಅರ್ಥ ಮಾಡಿಕೊಂಡು ಒಳ್ಳೆ ರೀತಿಯಲ್ಲಿ ಬದುಕೊಂಡು ಹೋಗೋಣ. ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಾವು ಇಂಥವೇ ಸ್ಟೋರಿ ಕೇಳ್ತಾ ಕೂತ್ಕೊತೀವಿ. ಮಗಳಿಗೋಸ್ಕರ ಅಪ್ಪ ಕಿಡ್ನಾಪ್ ಮಾಡಿದರು, ಮುಂದೆ ಇನ್ನೊಂದು ಇನ್ನು ಅಪ್ಪನ್ನೇ ಕಿಡ್ನಾಪ್ ಮಾಡಿದರು, ಇನ್ನು ಇನ್ನೂ ಮುಂದೆ ಹೋಗ್ಬಿಟ್ಟಿದೆ. ಏನೋ ಹೆಂಡ್ತಿ ಗಂಡನ ಕೊಲೆ ಮಾಡೋ, ಗಂಡ ಹೆಂಡ್ತಿನ ಕೊಲೆ ಮಾಡೋ, ಇಂಥವೆಲ್ಲ ಕೇಳ್ಬಿಟ್ಟಿದ್ದೀವಿ. ಬಟ್ ಈಗ ಮಗಳಿಗೋಸ್ಕರ ಕಿಡ್ನಾಪ್ ಮಾಡಿದ್ದಾರೆ, ಅದೊಂದು ಬಾಂಧವ್ಯ ಕಾಣುತ್ತೆ. ಅದೊಂದು ಅದ್ರಲ್ಲಿ ನಾನು ತಪ್ಪು ಅಂತ ನಾನೇನು ಹೇಳ್ತಾ ಇಲ್ಲ. ಅಷ್ಟು ಆ ಮಗುಗೋಸ್ಕರ ಆ ತಂದೆ ಅಷ್ಟು ಏನಂತಾರೆ ತುಂಬ ಕಳ್ಕೊಳೋ ಫೀಲ್ ಬಂದಾಗ ಅಷ್ಟರ ಮಟ್ಟಿಗೆ ಆ ತಂದೆ ಆಲೋಚನೆ ಮಾಡ್ತಿದ್ದಾರೆ ಅಂದರೆ ಆ ಪ್ರೀತಿ ಎಷ್ಟು ಮಿಗಿಲಾಗಿರುತ್ತೆ ಅಲ್ವಾ? ಇದ್ರ ಬದಲು ಏನು ಸಂಬಂಧಗಳನ್ನು ಚೆನ್ನಾಗಿಟ್ಕೊಂಡು ಹೋಗಿ, ಈ ಕಿತ್ತಾಟ ಈ ಇಷ್ಟು ಲೆವೆಲಿಗೆ ತಂದು ನಿಲ್ಲಿಸ್ಕೊಂಬೇಡಿ ಅಂತ ಹೇಳ್ತೀವಿ. ಮಕ್ಕಳಿಗೋಸ್ಕರ ಜೀವನ ಮಾಡೋದು ಒಂದು ತೃಪ್ತಿಯಾಗಿರುತ್ತೆ. ಎಷ್ಟೊಂದು ಜನ ಹಳೆ ಕಾಲದಲ್ಲೆಲ್ಲ ತುಂಬ ಹೇಳ್ತಾಯಿದ್ರು, ಅಯ್ಯೋ ಮಕ್ಕಳಿಗೋಸ್ಕರ ಇಲ್ಲಾಂದರೆ ಸತ್ತೋಗಿರ್ತಾ ಇದ್ದೆ ಅಂತ ಹೇಳ್ತಾಯಿದ್ರು. ಆದರೆ ಇವಾಗ ಮಕ್ಕಳು ಏನಾದರೂ ಆಗಲಿ ನಮ್ಮ ಜೀವನನೇ ಮುಖ್ಯ ಅಂತಾರೆ, ವಿಪರ್ಯಾಸ ಅಂತಂದರೆ. ದಯಮಾಡಿ ಎಲ್ಲರೂ ಇದನ್ನೊಂದನ್ನು ಅರ್ಥ ಮಾಡ್ಕೊಂಡು ಹೋಗಿ. ಕಾಲ ಮುಂದುವರಿತಿದೆ, ಬಟ್ ನಮ್ಮ ಪ್ರೀತಿ ವಿಶ್ವಾಸನ ಮುಂದುವರ್ಸೋದನ್ನು ಎಲ್ಲೋ ಮರಿತಾ ಇದ್ದೀವಿ. ಅದನ್ನು ಕೂಡ ನಮ್ಮ ಪ್ರೀತಿ ವಿಶ್ವಾಸನ ಒಂದು ಕಡೆ ಎಲ್ಲೋ ಮುಂದುವರಿಸ್ಕೊಂಡು ತುಂಬ ಎತ್ತರಕ್ಕೆ ತೊಗೊಂಡು ಹೋದರೆ ಅದರಲ್ಲೆಲ್ಲ ಸಂಬಂಧಗಳು ತುಂಬ ಗಟ್ಟಿಯಾಗಿರುತ್ತೆ. ಇದು ನಮ್ಮ ಅನಿಸಿಕೆ. ನಮ್ಮ ಚಾನಲ್ಗೆ ಹೀಗೆ ಸಪೋರ್ಟ್ ಮಾಡಿ, ಹಾಗೆ ನಮ್ಮ ವಿಡಿಯೋನ ಲೈಕ್ ಮಾಡಿ ದಯವಿಟ್ಟು. Thank you so much ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಿದ್ದೀನಿ. ಮತ್ತೆ ಬರ್ತೀನಿ. ಧನ್ಯವಾದ.